ಅಮ್ಮ, ಡಾಕ್ಟ್ರು ಏನಂದ್ರು? ಒಂದು ಎರಡು ದಿನ ಬಿಟ್ಕೊ ಬನ್ನಿ ಅಂದ್ಬಿಟ್ಟು ಇಂಜೆಕ್ಷನ್ ಮಾಡಿ ಕಳ್ಸಿದ್ರು ಕಣವ. ಮಾತ್ರೆ ಕೊಟ್ಟು ಕಮ್ಮಿ ಆಗದೆ ಸ್ಕ್ಯಾನಿಂಗ್ ಮಾಡಬೇಕು ಅಂತ ಹೇಳವ್ರೆ.
ಹೋಗವ ಹೋಗು, ಅಮ್ಮನಿಗೆ ಏನಾರು ಒಂಚೂರು ಹೊಟ್ಟೆಗೆ ತಿಳಿ ಸರ್ನಾಗ ಮಾಡಿ ಅನ್ನ ಮಾಡೋಗು.
ನಂಗೆ ತಿಳಿ ಸರ್ ಮಾಡಕ್ಕೆ ಬಂದದ.
ಹೋಗ್ಬಿಟ್ಟಿದೆ, ಹೋಗಿ ಮಾಡೋಗು. ಏನಾಯ್ತಾಗ ನಿನ್ಗೆ ಬಂದಿದ್ದ ಒಂದು ಎರಡು ಸ್ಟೇಜ್ ತಗೊಳ್ಳಿ ಅವಳು, ಸುಮ್ಮನೆ ಜೀವ ತೆಗಿಬಿಡ ಅವಳನ್ನ.
ಅಪ್ಪ ಸುಮ್ಮನಿರು ಆಯಿತು. ನೀನೇ ನಿಂಗೆ ಅಡಿಗೆ ನೀನು ಎಲ್ಲಕ್ಕೂ ಬೈತಿಲ್ಲ ನೀನು. ಒಳ್ಳೆ ಹೊತ್ತಿಗೆ ಚೆನ್ನಾಗಿ ಮಾಡ್ಕೊ ಹೋಯ್ತಿಲ್ವ ಮನೇಲಿ ಕೆಲಸವ? ಒಳ್ಳೆ ಆಡ್ಬಾರ್ದು ಯಾವ ಥರ ಆಡ್ತೀರಿ. ಗಂಡು ಬಿಟ್ಟು ಸೇರ್ಕೊಂಡು ಜಗಳ ಮಾಡಿ ಕಳ್ಸ್ಬಿಟ್ಟು ಒಳ್ಳೆ ಆಡೋದು ನೋಡಿಗ. ಪರವಾಗಿಲ್ವಲ್ಲ, ಸುಮಾರಾಗಿದೆಯೇ? ಜಗಳ ಮಾಡಿ ಕಳ್ಸಕ್ ಹೋಗಿದ್ವಾ? ಕಂಡಿದ ನೀನು ಜಗಳ ಮಾಡಿದ್ದೆ ನೋಡು. ಸಾಕ್ಸಿಗೆ ಇವಳನ್ನ ಕರಿಬೇಕು ನೋಡ್ರಿ, ನೋಡಿ ಹಂಗಂತವಳೆ ಅನ್ಬಿಟ್ಟು.
ಅಲ್ಲ ಕಣ್ಮಗ, ಯಾವಾಗ ಜಗಳ ಮಾಡ್ಕೊಳ್ಸೋದು ಅವಳು ಮಾಡಿ ಸರಿಯಾ? ಹೇಳ್ದಂಗೆ ಕೇಳ್ದಂಗೆ ಹೋದ್ಲಲ್ಲ ನೋಡು. ನಿಂದಾರ್ಮಕ್ ನಾವು ಅಂದ್ರೆ ಈಗ ಹೆಂಗೆ ನಮಗೆ ಉಲ್ಟಾ ತಿರ್ಸ್ತಾ ಇದ್ದೀನಿ ನೀನು ಅಂತ. ಅಲ್ಲ, ನಿಂದ ಎಂಗೇಜ್ಮೆಂಟ್ ಕಿತ್ತೋಯ್ತು ಅಂದ್ಬಿಟ್ಟು ನಮ್ಮ ಎತ್ನಲ್ಲಿ ನಾವಿದ್ರೆ ಮನೆ ಜನ ಯತ್ನೆ ಮಾಡ್ತಾ ಕುಂತೀವಿ, ಅವಳು ಹಬ್ಬಕ್ಕೆ ಹೋಗ್ಬೇಕಾಗಿತ್ತ. ಅದಕ್ಕೆ ಯಾಕೆ ಹೋಗಿದೆ ಹೇಳ್ದಂಗೆ ಕೇಳ್ದಂಗೆ ಅಂತ ಕೇಳ್ತು, ಅದು ಬರ್ತಪ್ಪಯ್ಯ.
ಕೂತ್ಕಪ್ಪ ಉಂಕತೆ ಏನು ಗನಂತರಿ ಕೆಲಸ ಮಾಡಿರಂಗೆ ಆಡ್ಬೇಡ. ಈಗ ಏನು ಯಾರು ಏನು ಏನು ತಪ್ಪು ಅದು? ಅವ್ರ ಅಪ್ಪನ ಮನೆಗೆ ಅಮ್ಮ ಹೋಯ್ತಿಲ್ವಾಗ ಆರು ತಿಂಗಳು ಮೂರು ತಿಂಗಳು ಇರೋಕೆ ಅಲ್ಲೇ ಹಂಗೆ ತಾನೇ ಅಲ್ಲವ? ಎಂತಿರ್ಗಾರು ಅಪ್ಪನ ಮನೆಯಿಂದ ಆಸೆ ಇರ್ತದೆ ತಾನೆ. ನಮ್ಮಂಗೆ ಅಂತ ಅರ್ಥ ಮಾಡ್ಕೊಬಿಟ್ರೆ ಜಗಳ ಯಾಕೆ ಬಂದದು? ತಿರ್ಗಾ ಆಡ್ತಿದ್ರಿ. ಎಂಗೇಜ್ಮೆಂಟ್ ಕಿತ್ತೋಗಿರೋದ್ರ ಬಗ್ಗೆ ನನಗೆ ಬೇಜಾರು, ನೀವು ಯಾಕೆ ಹಿಂಗೆ ಆಡಿರಿ? ನನಗೆ ಇಷ್ಟ ಐತಿತ್ತಿಲ್ಲ ನನಗೆ. ಸದ್ಯಕ್ಕೆ ಹೆಂಗೋ ಒಳ್ಳೇದೇ ಆಯಿತು. ದುಡ್ಕಿ ದುಡ್ಕಿ ಹೋಗಿ ಯಾವ ಥರ ಸಿಗ್ಸಿರ್ ನೋಡು. ಅಣ್ಣ ಏನಾರು ಯಾವ್ದು ಬರ್ನಿಲ್ಲ ಅಂದಿದ್ರೆ ಇದ್ದಿದ್ದು ಕೈಲಿದ್ದಿದ್ದು ಎಂಬತ್ತು ಲಕ್ಷ ದುಡ್ಡು ಮಂಗ್ರಮಯ ಆಗೋದು. ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅಣ್ಣನಿಂದ ಒಳ್ಳೇದಾಗದೆ ಹೊರತು ಅವನಿಂದ ಏನು ಕೆಟ್ಟದಾಗಿಲ್ಲ. ಅವನ ಅರ್ಥ ಮಾಡ್ಕೊಳಕ್ಕೆ ನಿಮಗೆ ತಲೆಯಲ್ಲಿ ಮಿದ್ಲಿರ್ತಾನೆ, ಅರ್ಥ ಆಯ್ತದೆ. ಅವನೇನು ಕೇರ್ ಮಾಡಿಲ್ಲ ಯಾರಿಗೂ, ಒಳ್ಳೇದನ್ನೇ ಮಾಡವನೇ.
ಕಣ್ ಹೋಗವ, ನಿಮ್ಮ ಅಣ್ಣ ಭಾಳ ಒಳ್ಳೇದು ಮಾಡವನೇ ಕತೆ. ಉಸಿ ಒಳ್ಳೇದು ಮಾಡಿದ್ದ ನಾನು, ಭಾಳ ಒಳ್ಳೇದು ಮಾಡ ನಾನು. ಇನ್ನೂ ತಂಗಿ ಗಿಂಗೆ ಅಂತ ಆಸೆ ಮಾಡಿದರೆ ಇನ್ನೂ ಆಡುವೆ ನೀನು. ಆಡ್ತಾಳೆ ಯಾವ ತರವ.
ಹೋಗಿ ಸುಮ್ಮನೆ. ಏನು ಆಸೆ ಮಾಡೋರು? ಅಮ್ಮ, ನಾಳೆಯಿಂದ ನಾನು ಕಾಲೇಜ್ಗೆ ಹೋಗ್ತೀನಿ ಕಣಮ್ಮ ನಾನು. ನೀವು ಮದುವೆ ಮಾಡ್ತೀರಿ ಅಂತ ಕಾಯ್ಕೊಂಡು ಕುತ್ಕೊಳಕ್ಕೆ ಆಯ್ಕಿಲ್ಲ ನನಗೆ. ವಾಗ್ತಾನ ಕಲಿ ವಾಗ್ತಾನವ ಯಾವಾಗ ಒಂದು ಆಗ್ತಾನ ಬರೀಕಿಲ್ಲ ನಿನಗೆ. ನಿನ್ನ ಕಾಲೇಜ್ ಬೇರೆ ಹೋಗ್ಬೇಕು ಕಣ. ಅಮ್ಮ, ಸುಮ್ಮನೆ ನಾನು ಮನೇಲಿ ಕುತ್ಕೊಂಡು ನಂಗೆ ಟೈಮ್ ಪಾಸ್ ಮಾಡೋಕೆ ಆಯ್ಕಿಲ್ಲ ನನಗೆ. ಮನೇಲಿ ಕುತ್ಕೊಂಡು ಫೋನ್ ನೋಡ್ತಾರೆ, ರೀಲ್ಸ್ ನೋಡ್ತಾಳೆ ನೋಡ್ತಾಳೆ ಅಂತ ಜಗಳಕ್ಕೆ ಬೀಳ್ತೀರಿ. ನನಗೆ ಎಲ್ಲ ಆಯ್ಕಿಲ್ಲ ನನಗೆ. ನಾನು ಓದಬೇಕು, ನನ್ನ ಕಾಲೇಜ್ ಸೇರಿಸಿ ಸುಮ್ಮನೆ.
ಓದಿದ ಪಕ್ಕದಲ್ಲಿ ಇರಲಿ, ಹೋಗು ಹೋಗು, ಪಕ್ಕನ ಕಲ್ಸ ಹೋಗು. ಒಂದು ಏನು ಮಾಡಕ್ಕೆ ಬರಕಿಲ್ಲ, ಮನೆ ಒಳಗೆ ಆಡುವೆ ನೀನು.
ನನಗೆ ಅದು ಗೊತ್ತಿಲ್ಲ ನನಗೆ. ಹ್ಞೂ, ನಾನು ಹೋಗ್ಬೇಕು ನಾನು. ನಿಂದ ಅಮ್ಮಯ್ಯ ಅಂತೀನಿ. ಅಪ್ಪ ಪ್ಲೀಸ್ ಕಣಪ್ಪ, ಯಾವ ಕಾಲೇಜು ಬೇಡ, ಯಾವುದು ಬೇಡ, ತಿಕ್ಕ ಮುಚ್ಕೊಂಡು ಹೋಗೋದೇನು ನಿನ್ನ ಬಂಗ ನೋಡೋಗು ನೀನು. ನೀನು ಓದ ಬಾಕಿರೋ ಸಾಕು ನೀನು. ಹ್ಞೂ, ನಾನು ಹೋಗ್ಬೇಕು ಅಪ್ಪ, ನೋಡಪ್ಪ ನೀನು, ಹೇಳಪ್ಪ ನೀನು.
ಯತ್ನೆ ಮಾಡ್ತೀನಿ, ಹೋಗಿ ಅಡುಗೆ ಮಾಡೋಗು ನೀನು.
ಅಡುಗೆ ಮಾಡಿ ಮಾಡ್ಬಿಟ್ಟೆ ಹೋಯ್ತೀನಿ ನಾನು. ಕಾಲೇಜ್ಗೆ ಹೋಗ್ಬೇಕು ನಾನು, ಓದಬೇಕು ನಾನು.
ನೀನು ಓದಿದ ಪಕ್ಕದಾಗಿರ್ ನಾವೇ ಹಿಂಗೆ ಇರಬೇಕಾಗಿತ್ತು. ಹೋಗು ನೋಡು, ನ್ಯಾಯವ ಹಂಗೆ ಹೇಳ್ತಾ ಇದೀಯ ಅಂತ. ಯಾರು ಕುಟಾರೆ ಬಂದವ್ರು ಕುಟ್ಟು ಹಿಂಗೆ ಹೇಳು, ನಮ್ಮ ಅಣ್ಣಂದೇ ತಪ್ಪಿಲ್ಲ, ನಮ್ಮ ಅಣ್ಣಂದು ನಮ್ಮ ಅತ್ತಿಗೆ ತಪ್ಪಿಲ್ಲ, ನಮ್ಮ ಅವ್ವ ಅಪ್ಪಂದೇ ತಪ್ಪು ಅಂತ ನಿನ್ನೆ ಕರಿಬೇಕು ನ್ಯಾಯ ಹೇಳಕ್ಕೆ. ಹಾಂ, ಯಾವ ಥರ ಮಾತಾಡಿಯ ನೀನು? ನಮ್ಮದೇ ತಪ್ಪಿತ್ತು, ಏನು ತಪ್ಪಿತ್ತು? ಹೇಳ್ದಂಗೆ ಕೇಳ್ದಂಗೆ ಹೋಗ್ಬಿಟ್ಲಲ್ಲ, ಸರಿಯಾಗಿತ್ತಾ? ನೀನು ಹಂಗೆ ಮಾಡಿ ಮದುವೆ ಆದಮೇಲೆ ಒಳಗೆ ಕಿರೀಟ ಸಿಗ್ತದೆ ಎತ್ತು ತಂದೆ ತಾಯಿಗೆ.
ಯಾಕೆ ಅದಕ್ಕೆ ಎಷ್ಟು ಸತಿ ಸಂಸ್ಬಿಡಿ ಸಂಸ್ಬಿಡಿ ಅಂತ ಕೇಳ್ತು? ಹಂಗಾರೆ ಸಮರ್ಪಣೆ ಅನ್ನೋದಕ್ಕೆ ಬೆಲೆನೇ ಇಲ್ವಾ? ಕೂತಪ್ಪ ಸುಮ್ಮನೆ. ಎಷ್ಟು ಸತಿ ಹೇಳ್ತು ಪಾಪ. ಅದಕ್ಕೆ ಇಲ್ದೋದೆಲ್ಲ ಮಾತಾಡಬೇಕು ಹಂಗೆ. ಇಲ್ದೋದೆಲ್ಲ ನಂಗೆ ಮಾತಾಡಕ್ಕೆ ಹೋಗ್ಬಾರ್ದು. ಬೇರೆ ಹೆಣ್ಮಕ್ಳು ತಂದಂಗೆ ಅಯ್ಯೋ ಅಪ್ಪ ಅನ್ಸರು ಒಳ್ಳೇದಾಕಿಲ್ಲ. ಅದಕ್ಕೆ ನಿಜವಾಗ್ಲೂ ಪಾಪ ಭಾಳ ಒಳ್ಳೆಯವರು. ಅದನ್ನ ಉಳ್ಸ್ಕೊಳಕ್ಕೆ ಯೋಗ್ಯತೆ ನಿಮಗೆ ಇಲ್ಲ. ಸುಮ್ಮನೆ ಮಾತಾಡಬೇಡಿ ನೀವು. ನೋಡ್ದೆ, ಪರವಾಗಿಲ್ವಲ್ಲ, ಸುಮಾರಾಗೆ ಮಾತಾಡೋದು ಕಲ್ತಿದ್ದೀನಿ ನೀನು. ಅದಕ್ಕೆ ಕಡೆಗೆ ಸಪೋರ್ಟೆ. ಅದಕ್ಕೆ ಅಮ್ಮ ಅನ್ನೋದಲ್ಲ, ನ್ಯಾಯ ಇರೋ ಕಡೆಗೆ ಮಾತಾಡ್ತೀನಿ ನಾನು. ಅವತ್ತು ಅದಕ್ಕೆ ಏನು ಎಷ್ಟು ಕೇಳ್ಕೊತಮ್ಮ ನಿನ್ನ? ನಾನೇನು ಎಲ್ಲಿಗೆ ಹೋಗಿದ್ದೆ? ನನ್ನ ರೂಮಲ್ಲಿ ಐತಿತ್ತೀವಿ, ಕೇಳಿಸ್ಕೊತಿದ್ದಿಲ್ವಾ? ಅದೇ ತಪ್ಪಾಯ್ತು ಕಣತ್ತೆ, ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ತೀನಿ.
ನೀವು ಹೇಳಿದ್ರು ಹೋಯ್ತೀವಿ, ಇಲ್ದ್ರೆ ನೀವು ಒಪ್ನಿಲ್ಲ ನಾವು ಊರಿಗೆ ಹೋಯ್ಕಿಲ್ಲ, ನಾನು ಹಂಗಿರ್ತೀನಿ ಕಣತೆ ಅಂತ ಪಾಪ ಅಷ್ಟೊಂದು ಬೇಡ್ಕತು. ಆ ಕನಿಕರಣ ಐತಿತ್ತಿಲ್ವಾ? ಅದೇ ನಿಮ್ಮ ಮಗಳು ತಪ್ಪು ಮಾಡ್ಬಿಟ್ಟಿದ್ರೆ, ನಾನು ತಪ್ಪು ಮಾಡ್ಬಿಟ್ಟಿದ್ರೆ ನೀನು ಸಂಸ್ಬಿಡ್ತಿತ್ತಿಲ್ವಾ? ಹಂಗೆ ಅನ್ಕೋಬೇಕು ತಾನೆ ಸೊಸೆನೂ. ಅವ್ರು ಬೇರೆ ಇವ್ರು ಬೇರೆ ಅಂತ ಇದು ಮಾಡೋದೆ. ಅದಕ್ಕೆ ಇದ್ದಾಗ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಎಷ್ಟು ನಗ್ನಗಿತ ಮನೆ ಒಳಗೆ ಹೆಂಗಿತ್ತು. ಅದಕ್ಕೆ ಹೋದ್ಮೇಲೆ ಮನೆ ಕೂಲಾಗಿದ್ದದ, ಮನೆ ನೆಮ್ಮದಿನ ಇಲ್ದಂಗೆ ಆಗದೆ. ಅಣ್ಣನೂ ಯಾತ್ರ ಕಮ್ಮಿ ಮಾಡಿದ ಯಾತ್ರ ಕಮ್ಮಿ ಮಾಡಿದ ಸಂಬಳ ಅಂತಂತ ನಿಮ್ಮ ಕೈಲಿ ಅಂತಾನೆ ಕೊಡ್ತಿದ್ದಿದ್ದು, ತಿರ್ಗಾ ಮಾತಾಡ್ತಿದ್ದಿಲ್ಲ.
ಅಲ್ಮಕ್ ಬುದ್ಧಿ ಕಳ ಕೊಡ್ತಿದ್ದ ಕಣವ ನಿಮ್ಮ ಅಣ್ಣ. ನಾನುವೇ ಸಾಲ ಸೋಲ ಮಾಡಿ ಓದಿಸ್ತೀನಿ ಕಂತ ಹೋಗು.
ಕಪ್ಪ ಏನು ಯಾರು ಗೊತ್ತಿಲ್ದೋದು ಹೇಳ್ಬೇಡ, ಯಾರಿಗಾರು ಹೇಳು, ನನಗೆ ಹೇಳ್ಬೇಡ ನೀನು. ಅಲ್ಲಕರಪ್ಪ, ನೀವು ಕಾಲೇಜ್ಗೆ ಕಳ್ಸೋಕ್ಕೆಲ್ಲ ಫೀಸ್ ಕಟ್ಟಬೇಕು ಅಂದ್ಬಿಟ್ಟು ಕಳ್ಸಿದ್ರೆ ಕಳ್ಸಿದ್ರೆ ಹೇಳು. ಆಗ ಸಾವಿತ್ರಜ್ಜಿ ತಾನೇ ದುಡ್ಡು ತಂದು ಕೊಟ್ಟಿದ್ದು, ಮಾವ ಕೊಡ್ತು ಅಂದ್ಬಿಟ್ಟು ಅಜ್ಜಿ ಸಾವಿತ್ರಜ್ಜಿ ತಂದು ಕೊಟ್ಟಿದ್ದು ಕತ್ ಕೂತ್ಕೊಂಡು ನೀನು ಓದಿಸೋದೇ ಬೇಡ, ತರಕಾರಿ ವ್ಯಾಪಾರಕ್ಕೆ ಬನ್ನ ಜೊತೆ ಅಂತ ಕರಿತಿದ್ದೆ ಕತ್ ನೀನು. ಅಜ್ಜಿ ಓದಿಸ್ಲಿ ಓದ್ಲಿ ಚೆನ್ನಾಗಿ ಅಂದ್ಬಿಟ್ಟು ಅಣ್ಣ ಫೋನ್ ಮಾಡಿ ಹೇಳ್ತಿದ್ದ ಅಂದ್ಬಿಟ್ಟು ಅವ್ರು ತಂದು ಕೊಟ್ಟು ಅಜ್ಜಿ ತಂದು ಕೊಟ್ಟು ಕಾಲೇಜ್ ಸೇರಿಸಿದ್ದು ಕತೆ. ಸುಮ್ಮನೆ ಯಾಕೆ ಓಸಿ ಬಿಲ್ಡಪ್ ತಗೊಂಡು ನೀನು? ಅಷ್ಟೆಲ್ಲ ಆದರೂ ಅಣ್ಣ ಒಂದು ರೂಪಾಯಿ ಮಡಿಕಲ್ದಂಗೆ ಎಲ್ಲನೂ ಸಂಬಳ ದುಡ್ಡು ತಂದು ಕೊಡ್ತಿದ್ದಿಲ್ವಾ? ಮನೆ ಅಷ್ಟು ನೆಮ್ಮದಿಯಾಗಿತ್ತು, ಎಲ್ಲನ ಹಾಳು ಮಾಡ್ಬಿಟ್ರಲ್ಲ ನೆಮ್ಮದಿನೇ ಗಂಡು ವ್ಯಕ್ತಿ ಸೇರ್ಕೊಂಡು.
ಪರವಾಗಿಲ್ವಲ್ಲ, ಸುಮಾರಾಗಿದ್ದೀಯೇ ಅಲ್ಲ? ಪರವಾಗಿ ಮಿಕ್ಮಿರಿ ಮಿಕ್ಮಿರಿ ಮಾತಾಡೋದು ಬೇರೆ ಕಲ್ತ್ಬಿಟ್ಟಿದೀಯೇ. ಅಲ್ಲಲ್ಲಿ ಉದುರಿಸ್ಬಿಡ್ತೀನಿ. ಎಷ್ಟರಲ್ಲಿ ಇರಬೇಕು ಅಷ್ಟರಲ್ಲಿರು ನೀನು. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು, ಹೇಳ್ತಾನೆ ಕೇಳ್ಕೊ. ಜಾಸ್ತಿ ಮಿಕ್ಮಿರಿ ಮಿಕ್ಮಿರಿ ಮಾತಾಡಿದ್ರೆ ನ್ಯಾಗೆ ಕೂದಾಕ್ಬಿಡ್ತೀನಿ, ಬಡತದೆ. ಹೋಗು ಸುಮ್ಮನೆ. ಅದೇನು ಬಂಗ ನೋಡೋಕೆ ಹೋಗಿ. ಓ, ಇವ್ರ ಅಣ್ಣನ ಹೊತ್ಕೆನೂ ಸರಿಯಾಗಿದ್ದರೆ ಅದಕ್ಕೆ ಹೆಂಗೆ ಬಿಟ್ಬಿಟ್ಟು ಹೋಗಿ ಮಜವಾಗಿ ಮನೆ ಮಾಡ್ಕೊಂಡಿದ್ದಾರೆ ಹೇಳು, ಹೆಂಗಿದ್ದಾರೆ ಅಂತ.
ಇನ್ನೇನು ಮನೆಯಲ್ಲಿ ಬಿಟ್ಟು ಹೋಗುವಂತ ಅವಮಾನ ಮಾಡಿ ಕಳ್ಸಿದ್ಮೇಲೆ ಇನ್ನೇನು ಮಾಡಾರಪ್ಪ, ಇನ್ನೇನು ಮಾಡಾರ ಹೇಳು? ಹೋಗಿ ಎಲ್ಲಾರು ಒಂದು ಎಲೆ ಮಾಡ್ಕೊಳ್ಳೇಬೇಕು ಅವರು. ಮನೆ ವಾಗ್ತಾರ ಮಾಡೋಣ ಹೋಗಿ ನೀನು, ಜಾಸ್ತಿ ಮಾತಾಡಬೇಡ. ಓಹ್, ಇವಳು ದೊಡ್ಡ ಮನ್ಸ್ಕಿತಿ, ದೊಡ್ಡ ಮನ್ಸ್ಕಿತಿ ಮಾತಾಡಂಗೆ ಮಾತಾಡ್ತಾಳೆ. ಹೋಗಿ ನೀನು ಬಂಗ ನೋಡೋಕೆ ಹೋಗಿ ಒಳಗೆ ಹೋಗಿ ವಾಗ್ದಾನ ಮಾಡೋದು ನ್ಯಾಯವಾಗಿ ಬಂದಿರುವ ಇಲ್ಲಿ ನೀನು ನ್ಯಾಯವಾಗಿ ವಾಗ್ದಾನ ಮಾಡೋಕೆ ಹೋಗಿ ಒಳಗೆ ಹೋಗಿ ಆಮೇಲೆ ಬಂದು ನ್ಯಾಯ ಹೇಳುವೆ ನೀನು. ನ್ಯಾಯ ಬೇರೆ ಬಂದಳು ನ್ಯಾಯ ಹೇಳಕ್ಕೆ. ಹೆಂಗೆ ಹೇಳಕ್ ಬಂದಳು ನೋಡಿ ನ್ಯಾಯವ. ಜನ್ಮಕ್ಕೆ ಬೆಂಕಿ ಕಂದರು ಅಲ್ಲ. ಇನ್ನೂ ತಂಗಿ ತಂಗಿ ಅಂತ ಬಾಚ್ಕೊಂಡಿದ್ರೆ ಇನ್ನೂ ಆಡುವೆ ನೀನು ಆಸೆ ಪಟ್ಟಿದ್ರೆ. ಇಲ್ಲ ಅವಳು ನಾನೇ ಅಂತ ಆಸೆ ಪಟ್ಟಿದ್ರೆ ಇನ್ನೂ ಆಡುವೆ ನೀನು. ಎಲ್ಲಿ ನಿಮ್ಮಂತರ ಜೊತೆ ಎಲ್ಲಿ ನಿಮ್ಮದಾಗಿ ಆಸೆಯಾಗಿ ಚೆನ್ನಾಗಿರಕ್ಕಾದದು? ಇರಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾನೆ ಚೆನ್ನಾಗಿದ್ದರು ಅಲ್ಲ. ಚೆನ್ನಾಗಿರಕ್ಕೆ ನೀವೆಲ್ಲ ಅವಕಾಶ ಮಾಡಿಕೊಟ್ಟಿರಿ ಹೇಳು. ಹ್ಞೂ
ಏಯ್ ಹೋಗಲಿ, ಮೊದಲು ಅಡುಗೆ ಮಾಡ್ಕೊಡೋಗು ನೀನು. ದೊಡ್ಡ ಮನ್ಸ್ಕಿತೆ ಹೆಂಗೆ ಮಾತಾಡಕ್ಕೆ ಬರ್ಬೇಡ ಮಧ್ಯಕ್ಕೆ ನೀನು.
ಅದೇ ಹೇಳ್ತೀನಲ್ಲ ಅದಕ್ಕೆ ನಿಮಗೆ ಇರೋದು ಹೇಳಿದ್ರೆ ಆಯ್ಕಿರವಲ್ಲ ನಿಮಗೆ, ಅದಕ್ಕೆ ಹಿಂಗೆ ಆಡ್ತಾಯಿದ್ದೀರಿ.
ಹೋಗೋ ಬಡ್ಡಿದೆ, ಯಾವ ಕೈಲೂ ಹೇಳ್ಸ್ಕೊಳ್ಳೋಂಥ ಪರಿಸ್ಥಿತಿ ಇಲ್ಲ ಕತ್. ನಾವು ಗಂಡು ಇರ್ತೀವಿ ನಾವು, ಏನು ಮಾಡೋದು ನ್ಯಾಯವಾಗೆ ಮಾಡೋದು ಕತೆ.
ನೋಡ್ರಿ ನೋಡಿ ಹೆಂಗೆ ಮಾತಾಡೋಳು ಅಂದ್ಬಿಟ್ಟು ಯಾವ ಥರ ಮಿಕ್ಮಿರಿ ಮಿಕ್ಮಿರಿ ಮಾತಾಡೋದು ನೋಡಿದ್ದು ಆಳ್ಗರಿದು. ಪರವಾಗಿಲ್ಲ, ತಿರ್ಗಿಸಿ ಮುರ್ಸಿ ಮಾತಾಡೋದು ಕಲ್ತವಳೆ ಸುಮಾರಾಗಿ.
ಹೆಂಗಾರು ಬೋಗಲ್ ಕಳ್ಳ ಹಾಕು, ಏನು ಬೋಗಲ್ ತಕ್ಷಣ ಎದುರ್ಕಾಯ್ತಿದ್ದ ಅಲ್ಲ ಅವಳು ಎದುರಂಗೆ ಒಂದಷ್ಟು ಏನು ಎದುರ್ಕಾಯ್ತಿದ್ಲೆ. ಏಯ್ ಅದೊಳೆ ಸರಿ ಐತಪ್ಪ. ಕ ಮೊದಲು ಕಳಿಸು ಸುಮ್ಕೆ ಕಾಲೇಜ್ಗೆ ಹೋಗ್ಲಿ, ಏನೋ ಮನೆ ಕುತ್ಕೊಂಡು ಕುತ್ಕೊಂಡು ರೀಲ್ಸ್ ನೋಡ್ಕೊಂಡು ಕುತ್ಕೊತದೆ ಬಿಡಿದು. ಓದ್ಲಿ, ಸೇರಿಸ್ತೀನಿ ತಾಡಿಲಿ.
ಮುಖತ್ ಮಾಡಿ ಅತ್ತಾಗೆ ಸೇರ್ಸೋಗಿ ಓದ್ಲಿ ನೋಡದೆ ಎಲ್ಲೂ ಸೆಟ್ ಐತಿಲ್ಲ. ಇನ್ನು ಮನೇಲಿ ಕೂತದೆ ಅಂದ್ರೆ ಯಾರು ಬರಕಿಲ್ಲ ಕಣ್ರಿ. ಓದ್ತಾವಳೆ ಅಂದರೆ ಓದ್ತಾದೆ ಅನ್ನೋದು ಏನಾರು ಒಂದು ಹೇಳ್ಬೋದು, ಓದ್ತಾದೆ ಅಂತ ನರಿಯ. ಇಲ್ಲಾಂದ್ರೆ ಏನಂತ ಹೇಳಕ್ಕಾಗದು? ಮನೇಲಿ ಕುಡಿಸ್ಕೊಂಡ್ರೆ ಚಂದವ ಮದುವೆ ಗಂಟನಾರು ಓದ್ಲಿ, ಏನಾರು ಸೆಟ್ಟಾಗ ಗಂಟ ಆಮೇಲೆ ನೋಡ್ಕೊಳಕ್ಕಾಯ್ತದೆ. ಹೋಗಿ ಅದೇನು ಇನ್ನೇನು ಮಾಡೋಕ್ಕಾಗ್ತದೆ ಅತ್ತಾಗೆ ಸೇರಿಸ್ಬಿಡೋಗಿ. ಇದು ಪುರಾಣ ಹೊಡ್ಕೊಂಡೇನು ಇಲ್ಲಿ ಕೂತ್ಕೊತಾಳೆ ಅಲ್ಲ ನೋಡು ಎಷ್ಟು ಮಟ್ಟಿಗೆ ಮಾತಾಡೋಳು. ಇನ್ನೂ ತಂಗಿ ಅನ್ಕೊಂಡು ಅವನು ಅವಳುವೆ ಆಸೆಯಾಗಿ ಇದ್ಬಿಟ್ಟಿರಂತುವೆ. ಇದ್ನಂತೂ ಹಿಡಿದು ನಿಲ್ಸಕ್ಕಾಯ್ತಿತ್ತಿಲ್ಲ. ಹೆಂಗಂತಾಳು ನೋಡಿ ಎಷ್ಟು ಮಟ್ಟಿಗೆ ಮಾತಾಡ್ತಾವಳೆ ಅಂದ್ಬಿಟ್ಟು. ಅಯ್ಯೋ ಬಾರಿ ಟಕ ದಡ್ ಬಿದ್ದೋಗ್ಬೇಕು, ಇಷ್ಟು ಮಟ್ಟಿಗೆ ದಡ್ ಬಿದ್ದಾರ ಮಕ್ಕಳು.
ಕಳ್ಸಿರ್ತೀನಿ ಸುಮ್ಕಿರು. ನಾನು ಅದನ್ನೇ ಯತ್ನೆ ಮಾಡಿದೆ. ಏನು ಮನೇಲಿ ಅದೇ ಅಂದರೆ ಬರೋರು ಬರೋಕಿಲ್ಲ. ಓದ್ತಾವಳೆ ಅಂದರೆ ಅದೊಂಥರ ಓದ್ಕೊಂಡು ಅವಳೆ ಏನೋ ಲೆಕ್ಕ ಬರ್ತದೆ. ಇನ್ನು ಈ ಯಾವಾಗ ಸೆಟ್ ಆದದ್ದು ಏನೋ ಏನು ಬಡ್ಡಿ ಬಂದರೆ ಯಾರು ನೋಡು ಫೋಟೋ ನೋಡಿದ ತಕ್ಷಣ ಬೇಡ ಅಂತಾರೆ ಕಲೆ. ಏನು ಮಾಡೋದು ತಲೆ ಕೆಟ್ಟು ಕೆರೆಡ್ದಂಗೆ ಆಗ್ಬಿಟ್ಟದೆ. ಯಾರೂ ಒಪ್ತೇನೆ ಇಲ್ಲ. ಆ ಬಡ್ಡಿ ಅಷ್ಟು ಚೆನ್ನಾಗಿದ್ದ ನೋಡಿದ್ರೆ ಒಳ್ಳೆನಾಗಿದ್ರೆ ಮದುವೆ ಮಾಡಿ ಇಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಇರ್ಬೋದಾಗಿತ್ತು. ಆ ಬಡ್ಡಿದ ನೋಡ್ರೆ ಗೋಲ್ಮಾಲ್ ಮಾಡಕ್ಕೆ ಬಂದಲ್ಲ, ನಾನು ಹಂಗೂ ಅನ್ಕೊಂಡು ಇಷ್ಟು ಚೆನ್ನಾಗಿರೋದು ನಮ್ಮ ಹೆಣ್ಣು ಒಪ್ಕೊಂಡಲ್ಲ ಅಂತ, ಇವ್ನು ಈ ಥರ ಮೋಸ ಮಾಡೋಕೆ ಒಪ್ಕೊಂಡಾನೆ ಬಡ್ಡಿ ಅದ ಅಂತ ಗೊತ್ತಾಗ್ಲಿಲ್ಲ. ಏನು ಮಾಡೋದು?
ಅಯ್ಯೋ ಕಾಣೆ ಕಣಪ್ಪ ಕಾಣೆ. ಅಲ್ಲಕ್ಕನ್ ಮರೆಯ ಇವಳು ಮಾತಾಡ್ತಾಳಲ್ಲ ತಿರ್ಗಾ ಅಣ್ಣನ ಕಡೆಗೆ. ಅಯ್ಯೋ ನನ್ನ ತಂಗಿ ಪರಿಸ್ಥಿತಿ ಹಿಂಗೆ ಆಗದೆ ಏನೋ ಎಂತೋ ಏನಾರು ಒಂಚೂರು ದಿಗ್ಲಿಲ್ವಲ್ ಮರೆಯ, ಯಾವ ಥರದಲ್ಲ ರೀ. ಆ ನನ್ನ ಮಗನಿಗೆ ಹೋಗಿ ಎರ್ತಿ ಕರ್ಕೊಂಡು ಅವನು ಅಲ್ಲೋಗಿ ಸೇರ್ಕೊಬಿಟ್ನಲ್ಲ, ನನ್ನ ತಂಗಿ ಮದುವೆ ಕಿತ್ತೋಗದೆ. ಆ ಹೆಣ್ಣ ನಿಂತ್ಕೊಂಡು ಮದುವೆ ಮಾಡಬೇಕು ಬಿಡಬೇಕು, ಯಾವ್ದಾರು ಒಂಚೂರು ಜವಾಬ್ದಾರಿ ಇಲ್ವಲ್ಲ ಅವನಿಗೆ. ತಿರ್ಗಾ ಇವಳು ಅಣ್ಣನ ಕಡೆಗೆ ನ್ಯಾರ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾಳಲ್ಲ, ಸರಿ ಅವಳು ಮಾತಾಡೋ ಮಾತ್ಕೊಳ್ಳು.
ಅಯ್ಯೋ ಬಡಿದ್ಕೆ ಏನು ಗೊತ್ತದ, ದಡ ಬಡಿದು ಏನೋ ಬೊಗಳ್ತದೆ ಬೊಗಳ್ಕೊಳ್ಳಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಸುಮ್ಕಿರು. ನನಗೆ ಹೊಟ್ಟೆ ನೋವು ಸುಮಾರು ಕಮ್ಮಿ ಐತ್ಲೆ.
ಅಯ್ಯೋ ಹಂಗೆ ಚುಳ್ಕ ಚುಳ್ಕ ಚುಳ್ಕನೆ ಒಂದೇ ತನೂ ಆಯ್ತದೆ ಕಣ್ ಮರೆಯ. ಅಯ್ಯೋ ಶಿವ ಏನಾಗಿದೋ ಏನೋ ಹೋಗತ್ತಾಗೆ.
ಏ ಕೂತ್ಕೋ, ಟೈಮ್ ಟೈಮ್ ಉಣ್ಣಂಗಿಲ್ಲ ತಿನ್ನಂಗಿಲ್ಲ, ಟೀ ಕುಡ್ಕೊ ಟೀ ಕುಡ್ಕೊಂಡು ಕೂತ್ಕತಿ ಅದಕ್ಕೆ ಕತೆ ಗ್ಯಾಸ್ ಸಿಕ್ತಂಗೆ ಆಗದೆ. ಮಾತ್ರೆ ಗಿತ್ರೆ ನುಂಗು ನೋಡೋದೇನದು ಎರಡು ದಿವಸ ಹೇಳಿ ಡಾಕ್ಟ್ರು ಮಾತ್ರೆ ಮುಗಿಯ ಗಂಟೆ ಬರಬೇಡಿ, ಮುಗಿದ ಮೇಲೆ ಬನ್ನಿ, ಕಮ್ಮಿ ಆಗಿಲ್ಲ ಅಂದ್ರೆ ಸ್ಕ್ಯಾನಿಂಗ್ ಮಾಡ್ತೀವಿ ಅಂತ. ಅದೇನು ಮಾಡೋಕ್ಕಾಯ್ತದೆ, ಸ್ಕ್ಯಾನಿಂಗ್ ಮಾಡ್ಸೋಕ್ಕಾಯ್ತದೆ? ಅದೇನು ಸುಕ್ಕಿಲ್ಲ ನೀನು. ಯಾಕೆ ಇದು ಮಾಡ್ಕೊಂಡು ಟೆನ್ಷನ್ ಮಾಡ್ಕೊಂಡು ನೀನು? ಟೆನ್ಷನ್ ಬಿಡು ನೀನು, ಎಲ್ಲ ಸರಿ ಆಯ್ತದೆ. ಟೆನ್ಷನ್ ಒಂದು ಮಾಡ್ಕೊಬಿಡ್ದು ಸುಮ್ಮನಿರು, ಏನೂ ಆಯ್ಕಿಲ್ಲ.
ಹಾಂ ಸರಿ ಬಿಡಿ. ಅಯ್ಯಪ್ಪ ಏನೋ ಒಂಥರ ಹೊಟ್ಟೆ ನೋವು ಕಣ್ ಮರೆಯ, ಅದು ಯಾಕಂಗೆ ನೋಯ್ತದೋ ಏನೋ ಕಾಣೆತಾಗೆ.
ಹೋಗು ಮಾತ್ರೆ ನುಂಗ್ಬಿಟ್ಟು ಒಂದೊಂದು ಮನೆಗೆ ಹೋಗು, ಸರಿ ಆಯ್ತದೆ. ನಾನು ನೋಡದ ಸಂಜೆ ಮೇಲಾರು ಓಟ್ ಬರ್ತೀನಿ ತರಕಾರಿ ಬರ್ಕೆ.
ಅಯ್ಯೋ ಇವತ್ತು ಹೋಗ್ದಾರಾಯ್ತದೆ ಹೋಗಿ.
ಇಲ್ಲಕ್ಕ ತಡೀಲಿ ಬರ್ತೀನಿ. ನೆನೆ ಹೊಸಿ ಉಳ್ಕೊಬಿಟ್ಟೆ ಮಾರ್ಕೊಂಡಾರಿಯ.
ಹ್ಞೂ ಓಟ್ ಬರೋಗಿ ಮತ್ತೆ.
ಏನಾರು ಒಂಚೂರು ಹೊಟ್ಟೆಗೆ ಮಾಡ್ಸ್ಕೊ ಉಂಡ್ಬಿಟ್ಟು ಮನೆಕೋ, ಮಾತ್ರೆ ಕೊಡ್ಬಿಟ್ಟು ಹಂಗೆ ಮನೆಗೆ ಬಿಡ.
ಹ್ಞೂ ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.